2.5 ವರ್ಷಗಳ ಕಾಲದ ಕಠಿಣವಾದಂತಹ ಸಮಯಗಳು Mesha Rashi ಗೆ ಆರಂಭವಾಗಿ ಸುಮಾರು ದಿನಗಳೇ ಆಯಿತು. ಏನನ್ನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ಅಡೆತಡೆಗಳು, ಒಂದಲ್ಲ ಒಂದು ಆವರಿಸ್ಕೊಳ್ಳುತ್ತೆ. ಇವತ್ತು ಕೈ ಹಾಕಿದ ಕೆಲಸ ಇವತ್ತಾಗುವಂಥ ಕೆಲಸಗಳು ಒಂದು ತಿಂಗಳುಗಳ ಕಾಲ, 2 ತಿಂಗಳುಗಳ ಕಾಲ ಅದು ಎಳ್ಕೊಂಡೋಗಿ ನಮ್ಮ ಮನಸ್ಸನ್ನು ಅತ್ಯಂತ ಅತ್ಯಂತ ಒಂದು ನೆಮ್ಮದಿಯನ್ನೇ ಹಾಳು ಮಾಡುವಂತಹ ದಿನಗಳು. ಕುಂತಿದ್ರೂ ಕಷ್ಟ, ನಿಂತಿದ್ರೂ ಕಷ್ಟ, ಎಲ್ಲಾದರೂ ಹೋದ್ರೂ ಕಷ್ಟ, ಬಂದರೂ ಕಷ್ಟ. ನನ್ನ ಜೀವನದ ವಾತಾವರಣ ನಾನು ಹೇಗೆ ಇಟ್ಕೊಳ್ಬೇಕು ಅಂತ ಗೊಂದಲ ವಾತಾವರಣದಲ್ಲಿ ಇರ್ತೀರಿ Mesha Rashi ಯವರು. ಎಚ್ಚರಿಕೆಯನ್ನು ವಹಿಸಿ. ಯಾವಾಗಲೂ ಸಹ ನಾನು ಹೇಳ್ದಂಗೆ ಯಾವಾಗಲೂ ಸಹ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್ನಲ್ಲಿ. ಇದು ವಿಶೇಷವಾದಂತಹ ಮಾಸ ಭವಿಷ್ಯದಲ್ಲಿ November ಕಾರ್ತಿಕ ಮಾಸದ ಮಾಸ ಭವಿಷ್ಯ. ಕಾರ್ತಿಕ ಮಾಸ ಅಂದ ತಕ್ಷಣವೇ ನಮಗೆ ಒಂದು ರೀತಿಯಾದಂತಹ ಒಂದು ಸಂತಸ, ಸಂಭ್ರಮ, ಏನೋ ಒಂದು ರೀತಿಯಾದಂಥ ಉತ್ಸಾಹ ಆರಂಭವಾಗುತ್ತೆ. ಯಾಕೆ ಅಂತಂದರೆ ಕಾರ್ತೀಕ ಮಾಸಗಳು ಬಂತು ಅಂದರೆ ಎಲ್ಲ ಶುಭ ಕಾರ್ಯಗಳಾಗುವಂತಹ ಸಮಯ ಯಾವುದು ಅಂತಂದರೆ ಕಾರ್ತೀಕ ಮಾಸದಲ್ಲಿ ಭಗವಂತನ ಔಪಾಸನೆ ಮಾಡುವಂಥ ಸುಯೋಗಗಳು ಸಿಗುವಂಥದ್ದು ಕಾರ್ತೀಕ ಮಾಸದಲ್ಲಿ. ವಾಸ್ತುಪುರುಷನ ರಾಜಯೋಗದಲ್ಲಿ ಕೂಡಿರುವಂತಹ ಮಾಸ ಯಾವುದು ಅಂತ ಅಂದರೆ ಅದು November ತಿಂಗಳು. ಈ November ತಿಂಗಳು ತುಂಬ ಮದುವೆಗಳಾಗುತ್ತೆ. ಯಾಕೆಂದರೆ ಉತ್ತಮವಾದಂತಹ ಮುಹೂರ್ತಗಳು ಸಿಗುತ್ತೆ, ಉತ್ತಮವಾದಂಥ ಗೃಹ ಪ್ರವೇಶಗಳಾಗುತ್ತೆ. ಯಾಕೆಂದರೆ ಉತ್ತಮವಾದಂತಹ ನಮಗೆ ಲಗ್ನಗಳು ಸಿಗುತ್ತೆ, ವಾಸ್ತುಪುರುಷನ ಯೋಗ ನಮಗೆ ಸಿಕ್ಕಿರುತ್ತೆ. ಆದ್ದರಿಂದ ಕಾರ್ತೀಕ ಮಾಸ ಬಂದಾಗ ನಾವು ಅತ್ಯಂತ ಅತ್ಯಂತ ಸಂಭ್ರಮದಲ್ಲಿ, ಸಂತಸದಲ್ಲಿರ್ತೀವಿ. ಯಾಕೆ ಅಂತ ಅಂದರೆ ಅದು ಕಾರ್ತಿಕ ಮಾಸದ ಶುಭ ಮಾಸವಾಗಿರುತ್ತೆ. ಇಂತಹ ಶುಭ ಮಾಸದಲ್ಲಿ Mesha Rashi ವರೆಗೆ ತೆಗೆದುಕೊಳ್ಬೇಕು ಅಂತ ಅಂದರೆ, Mesha Rashi ಯಲ್ಲಿ ಏನಾದರೂ ಬದಲಾವಣೆಗಳಾಯ್ತಾ ಗುರುಗಳೇ ಅಂತ ಅಂದರೆ, ಖಂಡಿತವಾಗಿ ಅಂಥ ಬದಲಾವಣೆಗಳೇನನ್ನು ಸಹ ನಾವು ನೋಡಲೇ ಇಲ್ಲ. ಯಾಕೆ ಅಂತ ಅಂದರೆ 7.5 ಬಂದರೆ, 7.5 ಬಂದಾಗ ಎಲ್ಲ ಗ್ರಹಗತಿಗಳು ಸಹ, ಎಲ್ಲ ಗ್ರಹಗಳು ನಮ್ಮನ್ನು ಕೈ ಬಿಟ್ಬಿಡ್ತವೆ. 2.5 ವರ್ಷಗಳ ಕಾಲದ ಕಠಿಣವಾದಂತಹ ಸಮಯಗಳು Mesha Rashi ಗೆ ಆರಂಭವಾಗಿ ಸುಮಾರು ದಿನಗಳೇ ಆಯಿತು. ಏನನ್ನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ಅಡೆತಡೆಗಳು, ಒಂದಲ್ಲ ಒಂದು ಸಮಸ್ಯೆಗಳು, ಗೊಂದಲಗಳು, ಮತ್ತು ಊಹಾಪೋಹಗಳು, ಅಪನಿಂದನೆಗಳು, ಅಪರಾಧಗಳು ಇವೆಲ್ಲವೂ ಸಹ ನಮ್ಮ ಕೈಲಿ ನಡೀತಾ ಇರುತ್ತೆ. ಅಕ್ಕಪಕ್ಕದವರು ನಮ್ಮ ಮೇಲೆ ಆಗಾಗಲೇ ನಮ್ಮ ಮೇಲೆ ಏನಾದರೂ ಒಂದು ಅಪರಾಧಗಳನ್ನು, ನಮ್ಮ ಅಪವಾದಗಳ ನಮ್ಮ ಮೇಲೆ ಏರ್ತಲೇ ಇರ್ತಾರೆ. ಮತ್ತು ಏನು ಪ್ರಯತ್ನ ಪಟ್ಟರೂ ಸಹ ಯಾವುದು ಸಕ್ಸಸ್ ಆಗೋದಿಲ್ಲ. ಒಂದಲ್ಲ ಒಂದು ಸುತ್ತಾಟ, ಅಲೆದಾಟ, ಸಮಸ್ಯೆ, ಗೊಂದಲ, ಕಲಹ ಇವೆಲ್ಲದರಿಂದ ಕೂಡಿರುವಂಥದ್ದು. ಅತಿಯಾದಂಥ ಸೋಂಬೇರಿತನ ಜೊತೆಯಲ್ಲಿ ಕಾಡುತ್ತೆ. ನಿದ್ರೆ ಮಾಡಬೇಕು ಅಂತ ಯಾವಾಗಲೂ ಆವರಿಸ್ಕೊಳ್ಳುತ್ತೆ. ಇವತ್ತು ಕೈ ಹಾಕಿದ ಕೆಲಸ ಇವತ್ತಾಗುವಂಥ ಕೆಲಸಗಳು ಒಂದು ತಿಂಗಳುಗಳ ಕಾಲ, 2 ತಿಂಗಳುಗಳ ಕಾಲ ಅದು ಎಳ್ಕೊಂಡೋಗಿ ನಮ್ಮ ಮನಸ್ಸನ್ನು ಅತ್ಯಂತ ಅತ್ಯಂತ ಒಂದು ರೀತಿಯಾದಂತಹ ಮನಸ್ಸನ್ನು ಚುಚ್ಚಿ ಮನಸ್ಸಿನ ಒಂದು ನೆಮ್ಮದಿಯನ್ನೇ ಹಾಳು ಮಾಡುವಂತಹ ದಿನಗಳು ಆರಂಭವಾಗಿದೆ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ನೋಡಿ, ಈಗ ಅಷ್ಟಮದಲ್ಲಿ ಮತ್ತೆ ನಿಮಗೆ ಶುಕ್ರಗ್ರಹ, ಕುಜಗ್ರಹ ಇವೆಲ್ಲವೂ ಸೇರ್ಕೊಳ್ಳುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ, ಹಣಕಾಸಿನ ಅತಿಯಾದಂಥ ದುಂದು ವೆಚ್ಚಗಳಾಗುತ್ತೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ. ಯಾಕೆ ಸಪ್ತಮದಲ್ಲಿ ಅಂದರೆ ಏಳನೇ ಮನೆಯಲ್ಲಿ ಬುಧ ಬಂದಾಗ ಅಲ್ಲಿ ವ್ಯವಹಾರಗಳು ಕೆಡುತ್ತೆ. ಎಲ್ಲ ಒಂದಲ್ಲ ಒಂದು ಗೊಂದಲಮಯವಾದಂಥ ವಾತಾವರಣಗಳಿಂದ ಕೂಡಿರುವಂಥದ್ದು Mesha Rashi. ಎಚ್ಚರಿಕೆಯನ್ನು ವಹಿಸಿ, ಮತ್ತೊಮ್ಮೆ ನಾನು ಹೇಳ್ತೇನೆ, ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಯಾಕೆಂದರೆ ದ್ವಾದಶದಲ್ಲಿರುವಂಥ ಶನಿ, ಸಾಡೆ ಸಾತಲ್ಲಿರುವಂಥ ಶನಿ ಮತ್ತು ಪಂಚಮದಲ್ಲಿರುವಂತಹ ಕೇತು ಒಂದಲ್ಲ ಒಂದು ಗ್ರಹಗಳ ಸಮಸ್ಯೆಗಳು, ಒಂದಲ್ಲ ಒಂದು ಗ್ರಹಗಳ ದೋಷಗಳಿಂದಲೇ ಕೂಡಿರುವಂಥದ್ದು. ಅಪಘಾತಗಳಾಗುವಂಥ ಸಾಧ್ಯತೆಗಳು ಮೇಷರಾಶಿಗೆ ಜಾಸ್ತಿ ಇರುತ್ತೆ. ಜಾಸ್ತಿ ಭಗವಂತನ ಉಪಾಸನೆ, ವಿಷ್ಣು ಸಹಸ್ರನಾಮ, ಹನುಮಾನ್ ಚಾಲೀಸ್ ಹೇಳುವಂಥದ್ದು, ಜೊತೆಯಲ್ಲಿ ನವಗ್ರಹ ಪ್ರಾರ್ಥನೆಗಳು ಮಾಡಿಕೊಳ್ಳುವಂಥದ್ದು, ನಿಮ್ಮ ಮನೆದೇವರು ಕುಲದೇವರಿಗೆ ಹೋಗಿ ಒಂದು ಏನಾದ್ರು ನಮಸ್ಕಾರವನ್ನು ಮಾಡ್ಕೊಂಡ್ಬರುವಂಥದ್ದು, ಇಂತಹ ದಿನಗಳನ್ನು ನೀವು ಕಾಲ ಕಳೀಬೇಕಾಗ್ತದೆ. ಇಲ್ಲವಾದಲ್ಲಿ ಕುಂತಿದ್ರೂ ಕಷ್ಟ, ನಿಂತಿದ್ರೂ ಕಷ್ಟ, ಎಲ್ಲಾದರೂ ಹೋದ್ರೂ ಕಷ್ಟ, ಬಂದರೂ ಕಷ್ಟ. ನನ್ನ ವಾತಾವರಣ, ನನ್ನ ಜೀವನದ ವಾತಾವರಣ ನಾನು ಹೇಗೆ ಇಟ್ಕೊಳ್ಬೇಕು ಅಂತ ಗೊಂದಲ ವಾತಾವರಣದಲ್ಲಿ ಇರ್ತೀರಿ ಮೇಷರಾಶಿಯವರು. ಎಚ್ಚರಿಕೆಯನ್ನು ವಹಿಸಿ. ಯಾವಾಗಲೂ ಸಹ ನಾನು ಹೇಳ್ದಂಗೆ ಯಾವಾಗಲೂ ಸಹ ಭಗವಂತನ ಉಪಾಸನೆಯಲ್ಲಿ ಸದಾಕಾಲ ನೀವು ತೊಡಗಿರಿ. ಆ ಭಗವಂತನ ಉಪಾಸನೆಯ ಅನುಗ್ರಹದಿಂದ ಒಂದು ರೀತಿಯಾದಂತಹ ನಿಮ್ಮ ಕೆಲಸ ಕಾರ್ಯಗಳು ಅಟ್ಲೀಸ್ಟ್ ಇವತ್ತಾಗುವಂಥದ್ದು ಇನ್ನೊಂದು ವಾರಕ್ಕಾದರೂ ಆಗುವಂಥ ಅನುಗ್ರಹವನ್ನು ಭಗವಂತ ನಿಮ್ಗೆ ನೀಡ್ತಾನೆ ಅಂತ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.